ಹ್ಮ್ ಈಟ್ ಇದ್ಕೊಂಡನ ಇಬ್ರು ಜಗಳ ಮಾಡಕತ್ತೀರಿ. ನಾ ದೊಡ್ಡವರಾಗಿನ್ ಹೆಂಗೈತೆ ನಿಮ್ದು? ಹ್ಮ್ ನೀವ್ ಹಿಂಗ ಜಗಳ ಮಾಡಕತ್ತೀರಿ ಅಂದ್ರ ಎಲ್ಲರ ಸಾಲಿಗೆ ಹಾಕಿಬಿಡ್ತೀನಿ ಇಬ್ರು. ಈಟದಾವು ಆ ಅದನ್ನ ನೋಡೋಣ, ಈದ್ ಮಕ ಹರ್ಕೊಂತತಿ, ಇದನ್ನ ನೋಡೋಣ ಆದ್ ಮಕ ಹರ್ಕೊಂತತಿ. ಇವ್ರೆಲ್ ಹೋಗ್ಯಾರ ಏನ? ಮುಂಜಾನೆಯಿಂದ ಲಾಪತ್ತ ಆಗ್ಯಾರ ನೋಡು, ಮನಿನ ಹೊಂದಿಲ್ಲ.
ನನ್ನ ಬಗ್ಗೆನೇ ಏನೋ ಅಷ್ಟೊತ್ತರ ಹೇಳ್ತಿದ್ದಂಗದಳ ಪಾರಿ.
ಬಂದ್ರೆ ಬರ್ರಿ, ಇಷ್ಟೊತ್ತನ ಎಲ್ಲಿ ಹೋಗಿದ್ರಿ?
ಅಲ್ಲೇ ಬೇಕಿ ಬಾ ಅಂತ ಕರೆದಿದ್ಲು, ಅದಕ್ಕೆ ಹೋಗಿದ್ದೆ.
ಅಯ್ಯೋ ಅಯ್ಯೋ ಅಯ್ಯೋ, ಯಾರ್ರೀ ಅವಳು ಮಿಟಕ್ಲಾಡಿ? ಯಾಕೆ ಕರ್ದಿದ್ಲ ನಿಮ್ಮನ್ನ?
ಹಗರ್ಕ ಹಗರ್ಕ ಗಂಟ್ಲ ಹರ್ಕೊಂಡಿ.
ಯಾರ್ ನಾನಾ ನಾನಾ ನಾನಾ?
ಹೋ ಹೋ ಅಪ್ಪ.
ನಾನೇನ್ ದನ ಮಾಡಿದೇನೆ ಹೆಂಗ? ಈಗ ಹೇಳ್ರಿ, ಯಾವಾಕಿ ಯಾವಾಕಿ ಕರ್ದಿದ್ರಿ ಹೇಳ್ರಿ.
<laughs> ಅದು ಹೆಂಗೆ ಹೇಳಿ, ಅದು ಇದಕ್ಕೆ ಹೋಲ್ ಬಿಡ ಅತ್ತಾಗ, ಅದನ್ನು ಬಿಡು, ಊಟಕ್ಕೆ ಕೊಂಡು ನಡಿ.
ನನಗದೇನು ಗೊತ್ತಿಲ್ಲ, ಮೊದ್ಲೇಕ ಹೇಳ್ರಿ, ಯಾವಾಕಿ ಕರ್ದಾಕಿ ಯಾವಾಕಿ ನೋಡಾಕ್ ಹೋಗಿದ್ರಿ?
ಅದನ್ನ ತಗೊಂಡು ನೀ ಏನು ಮಾಡ್ತಿ?
ಆ ಅದನ್ ತಗೊಂಡ್ ನೀ ಏನ್ ಮಾಡ್ತೀಯ? ನಾ ಇರು ಕಲೆ ಇನ್ನ ಬೇಕಿ ಹತ್ರ.
ಕಣ್ಣು ಹಿಂಗೆ ತಿಂತಾವ ಬಿಡಬೇಡ. ಹ್ಞೂ, ಕಣ್ಣು ಹಿಂಗೆ ಹೊಕ್ಕವು, ಸಿಟ್ಟು ಮಾಡ್ಕೋಬೇಡ, ಬಿ ಪಿ ಬರ್ತತಿ.
ಬಿ ಪಿ ಎಲ್ಲ ಪಾಪಿ ಬರೋದಕ್ಕ ಮೊದ್ಲೇಕ ಹೇಳ್ರಿ, ಯಾರು ನೋಡಕ್ ಹೋಗಿದ್ರಿ ಅಂತೇಳಿ.
ನಿಮಗೇನಾದರೂ ಬ್ಯಾಸರ ಆತಂದ್ರೆ ಹೆಂಡತಿ ತಲ್ಯಾಗ ಇಂಥದ್ದೊಂದು ಹುಳ ಬಿಟ್ಟು ಬಿಡುದ್ರಿ. ಬಿಟ್ಟು ಬಿಟ್ರು ನೋಡು, ಹಾಂ, ಮೂಗು ಹಿಂತಿಂತಾವ್, ಕಣ್ಣು ಹಿಂತಿಂತಾವು, ಹುಚ್ಚುಚ್ರಾಕಾರ ಆಡ್ತಾವ, ನೋಡಾಕ ಒಂಥರ ಚಂದ ಇರ್ತೈತಿ. ಏನಂತೀರಿ? ನನಗಂಕ್ರು ಬ್ಯಾಸರ ಆತಂದ್ರೆ ಹಿಂಗೆ ಒದರಾಕ ಹಚ್ಚಿ ಬಿಡ್ತೀನಿ ನೋಡ್ರಿ.
ಹನುಮಪ್ಪನ ಗತೆ ಅತ್ತ ಮಕ ತಿರೀವಿ, ಅದೇನ್ರಿ ವಟ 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 ಹಚ್ಚಿರಿ?
ಅಯ್ಯಪ್ಪ, ಇದೇನು ಪಾರಿ ಮೂಗು ಇಂಥದ್ದಾಗ್ಬಿಟ್ಟತಿ. ಆಕಿ ಮೂಗೈತಿ ಪಾರಿ. ಅಯ್ಯೋ, ಹ್ಞೂ, ಇದು ನವಿಲಿನ ಸುಂಚಾಗಿತ್ತದು, ಅಷ್ಟು ಚಂದ ಐತಿ ಆಕಿ ಮೂಗು. ಹ್ಞೂ, ಮಕ್ಕಳಾಗೋಕ್ಕಿಂತ ಮುಂಚೆ ಎಷ್ಟು ಚಂದ ಇದ್ದಿ, ಈಗ ನೋಡು ಆಬಳ ಅಜಬಳ ಆಯ್ಬಿಟ್ಟಿ.
ಅಯ್ಯೋ ಅಯ್ಯೋ ಮಕ್ಕಳಾದ್ಮ್ಯಾಗ ನಾ ಅಬಳ ಜಬಳ ಆದ್ನ್ಯಾ? ಯಾರ ಸಂಬಂಧ ಅಬಳ ಜಬಳ ಆದ್ನ್ಯಾ ನಾನು? ನಿಮ್ಮ ಮಕ್ಕಳನ್ನ ಹಡಿರೊಳಗ ಅಲ್ಲ ನಾ ಅಬಳ ಜಬಳ ಆಗಿದ್ದ ಬೇಕಿತ್ತ ನನಗ? ಹ್ಮ್ ಎಲ್ಲಾರು ಆಟ ಮಕ್ಕಳು ಆಗೋ ಮಟ ಆಟ, ಎಂಟಿ ಮ್ಯಾ ಪ್ರೀತಿ, ಮಕ್ಕಳಾಗಿನ ಮುಗಿದು ಹೋತು. ಮತ್ತ ಇನ್ಯಾಕೆ ಮ್ಯಾಗರ ಪ್ರೀತಿ ಹೆಚ್ಚಾಕತಿ? ಹ್ಮ್ ಕಣ್ಣು ಅತ್ತ ಹೊಕ್ಕಾವು.
ಎತ್ತಾಗೋ.
ಈಗ ಯಾಕೆ ಹತ್ರ ಹೋಗಿ ಬಂದ್ರಲ್ಲ ಅತ್ತಾಗ.
ತಡಿ ತಡಿ ಇಲ್ಲೇ. ಹಾಂ, ಏನಿದು? ಈ ಅಯ್ಯೋ, ಮಕ ಹಿಂಗ್ಯಾಕಾಗೈತ್ಲೆ ಪಾರಿ ನಿಂದು? ಹಾಂ, ಎಲ್ಲ ಕೆಂಪಾಗ ಲಾಲಿಗತಿ ಆಗೈತಿ ಅಲ್ಲಿ. ಹಿಂಗತಿ ಆದ್ರೆ ಲಘು ಮುದುಕಿ ಅಕ್ಕಿ. ಹಾಂ, ಆದ್ರೆ ಆಕಿ ಮಖಕ್ಕೂ ನಿನ್ನ ಮಖಕ್ಕೂ ಭಾಳ ಬಿಡ್ತಿ ಐತಿ. ಆಕಿ ಮಕ ಹಿಂಗೆ ಜೋತ್ ಬಿದ್ದಿಲ್ಲ, ನಿನ್ನ ಮಕ ಎಲ್ಲ ಹಿಂಗೆ ನೋಡಿಲ್ಲ, ಜೋತ್ ಬಿದ್ದು ಬಿಟ್ಟತಿ.
ಯಾವಾಗ ಲೌಡಿ ಆಗಿಲಿಂದ ನೋಡಾಕತ್ತೀನಿ, ಆಕಿ ಆಕಿ ಅಂತೀರಿ. ಯಾವಾಕಿ ಕರ್ಕೊಂಬರ್ರಿ ಇಲ್ಲಿ, ಹೇಳ್ತೀನಿ. ಯಾಕಿದ ಪಿಸರಿದು ತಂದು ವರ್ಣನೆ ಮಾಡಕತ್ತಾರ ಇಲ್ಲಿ.
ಹ್ಮ್, ಮುಗೀತಾ? ಒದ್ರದಾತ, ಸಮಾಧಾನ ಆತ?
ಸಮಾಧಾನ ಆಗಂಗಿಲ್ಲ. ಯಾಕೆ ಅಂದ್ರಲ್ಲ, ಆಕಿನ ಕರ್ಕೊಂಡ್ ಬಂದು ಮುಂದೆ ನಿಂದಿರ್ಸ್ರಿ, ಆಮೇಲೆ ಸಮಾಧಾನ ಆಕಿನಿ.
<laughs> ಓ ಉಚ್ಚಿ ಪ್ಯಾಲಿ ಉಚ್ಚಿ ಪ್ಯಾಲಿ ಆದಿಲೆ. ಅಯ್ಯೋ ಪಾರಿ ಪಾರಿ ಪೋರಿ.
ನಾ ಇಲ್ಲಿ ಒದ್ರಾಕತ್ತೀನಿ, ನೀವು ನಗಾಕತ್ತೀರಿ.
<laughs> ಇನ್ನೇನ್ಲೇ ಪೆದ್ದು, ಅಲ್ಲಲ್ಲಿ ನಿನ್ನ ಬಿಟ್ಟು ಇನ್ಯಾವಕಿ ನೋಡಕ್ ಹೋಗ್ಲಿಲ್ಲ ನಾನು.
ಮತ್ತ ಆಗಿಲೆ ಅಂದ್ರಲ್ಲ.
<laughs> ಬ್ಯಾಸ್ರಾಗಿತ್ತ, ಅದಕ್ಕೆ ಬ್ಯಾಸ್ರ ಕಳ್ಕೊನಾಕ ಅದೊಂದು ಹುಳ ಬಿಟ್ಟೆ ನಿನ್ನ ತಲ್ಯಾಗ. ಹೆಂಗಿತ್ತು?
ನಿಮ್ಮನ್ನ ಆ, ನಾನೇನು ಜೋಕರ್ ಮಾಡ್ರೇನ? ಆಯ್ತ್ ತಡಿ ನಿಮಗ.
<laughs> ನೋಡ್ರಿ, ಉಸ್ಮಂಗಾತು ನಮ್ಮ ಪಾರಿ, ಉಸ್ಮಂಗಾತು. ನಿಮಗೂ ಬ್ಯಾಸ್ರ ಆದಾಗ ಹಿಂಗ ಉಸ್ಮಂಗನ ಮಾಡಿ ಕೈ ಬಿಟ್ಟು ಬಿಡ್ರಿ. ಯಾವ್ದಾದ್ರು ಸಹಿಸ್ಕೊಂತಾರ್ರಿ ಹೆಣ್ಮಕ್ಳು. ಇನ್ನ ಬೇಕಿ ಹೆಣ್ಮಗಳನ್ನ ಅವ್ರ ಮುಂದೆ ಹೊಗಳಿದ್ರ ಮುಗಿದು ಹೋತ್ ನೋಡು. <laughs>
ಅಂದ್ರ ಇವ್ರು ಇಷ್ಟೊತ್ತನ ಸುಳ್ಳು ಹೇಳಿದ್ರನ? ಮಜಾ ತಗೊಂಡ್ರನ?
ಪ್ಯಾದ್ದಿ ಪ್ಯಾದ್ದಿ ಪ್ಯಾದ್ದಿ, ಅದಕ್ಕೆ ಹೆಣ್ಮಕ್ಳು ಪ್ಯಾದ್ರು ಅನ್ನೋದು. <laughs> ಹೆಣ್ಮಕ್ಳು ಕಿಲಿಕಾಯಿ ಗಂಡಿನ ಕಡೆ ಇರ್ತತಿ. ನಿಮ್ಮನ್ನ ಹೆಂಗೆ ಬೇಕಾದಂಗ ಚಾವಿ ಕೊಟ್ಟು ಆಡಿಸ್ಬೋದು ನಾವು. ಹೆಂಗಿತ್ತು ಮಜಾ ಕಟ್ಟ.
ನಾನು ಕೂಡ ಒಟ್ಟ ಮಾತಾಡ್ಬೇಡ್ರಿ, ನನ್ನ ಮಂಗೆ ಮಾಡಿರಿ ಇವ್ರು.
ಈ ಸಮಾಧಾನ ಆತ್ ನೋಡ್ವಿ. ಚಕ್ಕಡ್ಯಾಗ ಎತ್ತೆತ್ತಿ ಒಗದ್ ಒಗದ್ ಒಗದು ಮೈ ಎಲ್ಲ ಬ್ಯಾನಿಗಿತ್ತವ. ಸುಡು ಸುಡು ನೀರ್ ಜಳಕ ಮಾಡಿದ್ಯಾ, ಮೈ ಹರವಳಾತ್ ನೋಡು.
ದಾರಿ ಒಂದು ಒಟ್ಟ ಸುದ್ದಿಲ್ ಬಿಡಯಪ್ಪ, ತೆಗ್ಗದಿನ್ನಿ ಭಾಳ ಐತಿ, ಅದಕ್ಕೆ ಹಂಗತಿ ಆಕತಿ.
ರಂಗ ಮನಿಗ್ ಬರ್ಲೇ ಇಲ್ಲಲ್ಲ ಬೇವ.
ಯಾವ ಮನಿ ಹೊಂದ್ಬೇಕಯ್ಯಪ್ಪ ಅವ? ಹ್ಞೂ, ಗೌಡ್ರ ಬಂಟ ಬರೇ ಗೌಡ್ರ ಹಿಂದೆ ಇರ್ತಾನೆ ಯಾವಾಗಲೂ. ಅದ್ರ ಬೇರೆ ಈಗ ಅದು ಕಡ್ಲಿ ಒಂದು ಕೀಳುದು ಬಂದತ್ಲ, ಬರೇ ಹೊಲಕ್ಕೆ ಹೋಗಿರ್ತತಿ.
ಇತ್ತಾಗ ಭೂಮಿ ಬೇ ಮಸ್ತ್ ಅದವ. ಹ್ಮ್, ಕುರ್ಸೈತಿ ಊರು.
ಹ್ಞೂ, ಕುರ್ಜೈತಪ್ಪ, ಮಂದಿನೂ ಕುರ್ಜದಾರ ಇತ್ತಾಗ. ಎತ್ತಿ ನನ್ನ ಮಗಳನ್ನ ಇತ್ತಾಗ ಕೊಡ್ತೀನವ. ನಮ್ಮೂರ್ ಕಡೆ ಬರಡು ಬರಡು ಭಾಳ, ಕುರ್ಜಿಲ್ಲ ಊರು, ಇತ್ತಾಗ ಕುರ್ಜ್ ಭಾಳ ಐತಿ. ಹ್ಞೂ, ಇತ್ತಾಗ ಹೆಣ್ಮಕ್ಳನ್ನ ಕೊಟ್ರೆ ಅದೆಲ್ಲ ಬೇಸವ, ಮಸಾರಿ ಎಲ್ಲ ನೇರಿ ಭೂಮಿ, ನೀರಾವರಿನೂ ಚಲೋ ಐತಿ, ಎಲ್ಲ ಬೇಸೆ ಈ ಕಡೆ ಬೇಸದಾರ ಮಂದಿ.
ಹ್ಮ್, ಊಟ ಮಾಡಿ ಹೇಳ್ರಿ ಇನ್ನು.
ರಂಗನು ಬರ್ಲಿ ತಡಿ ಬೇ, ಅಷ್ಟು ಕೂಡಿ ಊಟ ಮಾಡೋಣಂತ.
ಅವ್ನು ಕೂಡ ಕುಂತ್ರೇನ ಹೊಟ್ಟೆ ಹಸ್ಕೊಂಡ ಕುಂಡ್ರದು ಏನ ತನ್ನ ತಿಳಿದ ಬರ್ತಾನ ಬಿಡಯ್ಯಪ್ಪ. ಗೌಡ್ರೊಬ್ರು ಇದ್ರೆ ಮುಗಿದು ಹೋತ್ ನೋಡ ಅವಂಗ. ಅಷ್ಟ್ರು ಕೂಡಿ ಊಟ ಮಾಡಂತಡಿ.
ಅಮ್ಮ ಅಮ್ಮ.
ಲೇ ಬರಮ್ಮ, ಹಂಗೆ ಹಾಕೊಂತೇನ ಬಡಗಿ ತಗೋ ಅಂದೆ.
ಅವಂಗ ಅಂಗಿ ನೋಡೋಣ ಕಟ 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 ಕಡ್ದಂಗ ಆಕತ್ತೆ ಅಂತಪ್ಪ. ಅಂಗಿ ಹಾಕಿದ್ರು ಒಟ್ಟ ಹಾಕೊಂಡಂಗಿಲ್ಲ ನೋಡು, ತೆಗೆದು ಒಗದ ಬಿಡ್ತಾನ. ಯಾ ಗಾಳಿ ಇರ್ಲಿ, ಮಳಿ ಇರ್ಲಿ, ಚಳಿ ಇರ್ಲಿ, ಒಟ್ಟ ಅಂಗಿ ಕಳೆದು ಕುಂತು ಬಿಡ್ತಾನ ನೋಡು. ಸಾಕಾಗಿ ಹೋಗೈತಿ ನೋಡು ನನಗೆ. ಅನ್ನ ಕೆಟ್ಟ ಉಡಾದನಪ್ಪ ಇವ.
ಬರ್ಲಿ ಇಲ್ಲಿ.
ಹ್ಮ್ ಹ್ಮ್ ಅಲ್ಲ. ಏ ಸರಿ ಸರಿ.
ಯಾಕ್ಲೆ ನಮ್ಮವ್ನ ಕರೆದು ಹಿಡಿದಿರೇನ? ಆ ನಮ್ಮವ್ನ ಮುಟ್ಟಿಸ್ಕೊಡವಲ್ಲಿ.
ಹಿಂಗ ಮಾಡ್ತಾನ ನೋಡಿಯಪ್ಪ, ಒಬ್ಬರನ್ನು ಮುಟ್ಟಿಸ್ಕೊಡಂಗಿಲ್ಲ ನೋಡು. ಕೆಟ್ಟ ಕಜ್ಜಲ ಐತಪ್ಪ ಹುಡುಗ. ಈ ಹುಡುಗ ಮುಂದೆ ದ್ವಾರದಾಗಿಂದ ಇದೇನ ಅನಾಹುತ ಆಗತ್ತೆ ತಗೋರಪ್ಪ ಇದು.
ಅದೇನವ ಇದೇನ್ ಬಿ ರಾಗಿ ಮುದ್ದೆನವ ಇದು?
ಹ್ಞೂ ಎನ್ನ ಮಟನ್ ಸಾರ್ನ್ಯಾಗ ರಾಗಿ ಮುದ್ದೆ ಬೇಷ್ ಆಗತ್ತ, ಅದಕ್ಕೆ ರಾಗಿ ಮುದ್ದೆ ಮಾಡಿ ತಿನ್ನು.
ಏ ಈ ರಾಗಿ ಮುದ್ದಿ ಪಾಗಿ ಮುದ್ದಿ ನಮಗ ಬಗೆಹರಂಗಿಲ್ಲವ. ಕಟಕ್ ರೊಟ್ಟಿ ಇದ್ರ ಕಾಯಿಲೆ ನಮಗ ಅವ ಬರೋಬ್ಬರಿ.
ಯಾವಾಗಲೂ ಕಟಕ್ ರೊಟ್ಟಿ ತಿಂದಿರ್ತಿ, ಕಟಕ್ ರೊಟ್ಟ್ಯಾಗ ಟೇಸ್ಟ್ ನೋಡಿ ಮಟನ್ ಸಾರು. ಈ ಸತಿ ಈಗ ಮುದ್ದ್ಯಾಗ ತಿಂದು ನೋಡು ಹೆಂಗಾಗತ್ತಂತೆ. ಅದು ಒಂದು ಏನು ಹತ್ಕೊಂಡ್ ಬಿದ್ದಿರ್ತಾನಲ್ಲ ನಿಮ್ಮ ಅಣ್ಣಗ ಅದ ಬೇಕವ. ರೇಣವ ಬಾ, ನೀನು ಊಟಕ್ಕೆ ಕುಂದ್ರ ಬಾ ನಮ್ ಕೂಡ. ಇಲ್ಲವ ವೈನಿ, ಈ ಹುಡುಗ ಒಬ್ರನ್ನು ಊಟ ಮಾಡಿಸ್ಕೊಡಂಗಿಲ್ಲ, ತಾಟ್ ಹಿಡಿದು ಜಗ್ತತಿ. ನೀವು ಊಟ ಮಾಡ್ರಿ, ನಾ ಹಿಂದೆಗಡೆ ಊಟ ಮಾಡ್ತೀನಿ ಅಂತ. ಏನಾಗಂಗಿಲ್ಲ ಬಾ, ನೀನೊಬ್ಬಕ್ಕೆ ಊಟ ಮಾಡ್ತೀನ, ಬಾ ನಮ್ ಕೂಡ ಕುಂದ್ರ ಬಾ. ನಾನು ಆಗಿಲಿಂದ ನೋಡಕತ್ತೀನಿ, ನಮ್ಮ ರಾಮಕ್ಕೆಲ್ಲಿದ್ದಾಳೆ ಇವ ಪತ್ತಿನೇ ಇಲ್ಲಲ್ಲ.
ಹೌದು, ಬಂದಾಗಿಂದ ಎಲ್ಲಿ ಪತ್ತಿನೇ ಇಲ್ಲ. ಏನ್ ದಗದಕ್ಕದ ಹೋಗ್ಯಾಣ ಏನ್ ಮತ್ತೆ? ರೇಣವ ನಾವು ಬರ್ತೀವಂತ ಹೇಳಿಲ್ಲನ?
ಯವ್ವ ಅಣ್ಣಗೆ ಏನು ಹೇಳುದು ಬೇ ಯವ್ವ, ರಾಮಕ್ಕೆ ಎಲ್ಲಿಂದ ಕೇಳಾಕತ್ತಾನ. ಯಪ್ಪ ಊಟ ಮಾಡ್ರಿ, ಹಿಂದೆಗಡೆ ಮಾತಾಡೋಣಂತ. ಅಲ್ಲ ಎಲ್ಲಿದ್ದಾಳ ಅಂತ ಅವ್ರ ಅಣ್ಣ ನೋಡೋಣ ಓಡ ಬರುವಾಕಿ ಇನ್ನು ದಗದಕ್ಕದ ಹೋಗ್ಯಾಳ ಏನ್ ಮತ್ತೆ? ಊಟ ಮಾಡ್ರಿ ಬೇ, ಹಿಂದೆಗಡೆ ಮಾತಾಡೋಣಂತ ಹೇಳಿದ್ರು ಕೇಳಾರಲ್ಲ ನೀವು. ರೀ ಏನಾರ ಜಗಳ ಮಾಡಿರ್ಬೇಕು ಅಂದಲ್ಲಿನ ಆತಿ ಸಿಟ್ಟಿಗೆದ್ದಾಳ ನಮ್ಮ ರಾಮಕ್ಕ. ಅದಕ್ಕೆ ಸಿಟ್ಟಿಗೆದ್ದ ಆಕಿನೂ ಜಗಳ ಮಾಡ್ಕೊಂಡು ಎಲ್ಲರ ಕೂಲಿ ಕೆಲ್ಸಕ್ಕೆ ಹೋಗಿರ್ಬೇಕು.
ಇರ್ಬೇಕು ಇರ್ಬೇಕು. ಆಕಿನೂ ಸಿಟ್ನ್ಯಾಕೆ ಈಕೆ ಅವ್ವ ಒಂದ ಮಾತಿಗೆ ಸುಮ್ಮಿರಾಕೆಲ್ಲ ಏನಾರ ಜಗಳಾಗಿರ್ಬೇಕು. ಅಂದಂಗ ಆ paaru ಗೋಡ್ಸೇನ್ಯಾರ ವೈನಿ ಒಂದಿಷ್ಟು ತಿನ್ಸಾದ ಕೊಟ್ಟು ಕಳ್ಸಿದ್ರು, ಹೋಗಿ ಕೊಟ್ಟು ಬರ್ಬೇಕಿತ್ತಲ್ರಿ ನಾವ. ಮಾತಾಡ್ಸ್ಕೊಂಡ್ ಬಂದಂಗ ಆಕಿತ್ತು.
ಅಯ್ಯೋ ಮಟನ್ ಗಿಟನ್ ತಿಂದು ಹೋಗಿಗಿರಪ್ಪ. ಹ್ಞೂ ಅವ್ರು ಮುಟ್ಟಡಿ ಅದಾರ ಮೊದ್ಲೇಕ, ಅವ್ರ ಮನೆಗೆ ಹೋಗಕ್ಕೆ ಹೋಗ್ಬೇಡ್ರಿ, ಬೇಕಂದ್ರ ನಾಳೆ ಹೋಗಿ ಕೊಟ್ಟು ಬರಕಂತ ಹೇಳ. ಯಾಕಿತ್ತಿ ಅವ್ರು ತಿನ್ನಂಗಿಲ್ಲನು? ಇಲ್ಲಿವ ಅವರು ಒಂದು ಬಿರಾಮಣ್ರ ಏನೋ ಇದ್ದಂಗೆ ಅದಾರ ಅವರು. ಹ್ಞೂ ಅವ್ರ ಮನ್ಯಾಗ ಇಂಥದ್ದು ಏನೂ ತಿನ್ನಂಗಿಲ್ಲ, ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಅವು ಏನೂ ತಿನ್ನಂಗಿಲ್ಲ ಅವರು. ಹ್ಞೂ ನೋಡವ ಪಾರವ ಮೊದ್ಲೇಕೆಲ್ಲ ತಿಂದಾಳ, ಗೌಡ್ರ ಮನೆಗೆ ಬಂದಿಂದ ಬಿಟ್ಲನ, ಮತ್ತೆ ಇಲ್ಲಿ ನೋಡಿದ್ರಿ ಇಲ್ಲಿ ಅದ. ಹ್ಞೂ ಗೌಡ್ರು ತುಡುಗಿಲೆ ಹೊಡೆದ ಬಿಡ್ತಾರೆ. ಗ ಇವತ್ತ ಇವರು ಅಂದಾರ ಸಂಜೆ ಮುಂದೆ ಅಟ್ ಕೊಟ್ಟು ಕಳ್ಸಂತೆ, ಹೊಲ್ದಾಗ ಅಲ್ಲೇ ಕೊಟ್ಟು ಕಳಿಸ್ತೀನಿ, ಅಲ್ಲೇ ಊಟ ಮಾಡಿ ಜಳಕ ಮಾಡ್ತಾರೆ. ಹೇಳ್ಗಿಳಿರಿ ಮತ್ತೆ ನೀವು. ಹ್ಞೂ ಯಾರ ಮುಂದೆ ಮಿಸ್ಕೋಂಗಿಲ್ಲ.
ಹಂಗಾರ ತುಡುಗಿಲಿ ಗೌಡ್ರು ಹುಡ್ತಾರ?
ತಿಂತಾರ, ಯಾರ ಮುಂದೆ ಹೇಳುವಂಗಿಲ್ಲ. ಹ್ಞೂ, ಊಟ ಮಾಡ್ರಿ.